ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ಮಿನಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಆಲ್ರೆಡಿ 4:30 ಆಗಿದೆ, ಸಂಜೆ 4:30 ಆಗಿದೆ. ಸೊ ಇವತ್ತಿನ ಒಂದು ದಿನದ ವ್ಲಾಗ್ ಸೂಪರ್ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಏನ್ ವಿಶೇಷ ಅಂತಂದ್ರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ. ನಿನ್ನೆ ವ್ಲಾಗಲ್ಲಿ ನೀವು ಚೆಕ್ ಮಾಡಿದ್ರೆ ಖಂಡಿತ ಅರ್ಥ ಆಗುತ್ತೆ. ಸೊ ಊರಿಗೆ ಏನೆಲ್ಲ ನಾನು ತಗೊಂಡ್ ಹೋಗ್ತಾ ಇದ್ದೀನಿ, ಎಷ್ಟು ಬಟ್ಟೆಗಳನ್ನ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅದ್ರಲ್ಲಿ ಯಾವ್ದು ನಿಮ್ಗೆ ಇಷ್ಟ ಆಗುತ್ತೋ ಅದನ್ನ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೇನೆ ವಿಡಿಯೋ ಪೂರ್ತಿಯಾಗಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅಂಡ್ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ಮೊದಲನೇದಾಗಿ ನಿನ್ನೆ ಒಬ್ರು ನನಗೆ ಕಮೆಂಟ್ ಹಾಕಿದ್ದೀರಾ, ಸೊ ಯಾಕೆ ನೀವು ಮಾಂಗಲ್ಯ ಸರ ತೆಗ್ದಿಟ್ಟಿದ್ದೀರಾ ಅಂತ. ಅಂದ್ರೆ ಮೊದ್ಲೆಲ್ಲ ನಾನು ಮಾಂಗಲ್ಯ ಸರ ಹಾಕೊಂಡೆ ವಿಡಿಯೋ ಮಾಡ್ತಾ ಇದ್ದೆ, ನನ್ನ ಒಂದು ಹಳೆ ವ್ಲಾಗ್ಗಳಲ್ಲಿ ಅದೆಲ್ಲ ಇದೆ. ಸೊ ಈಗ ಅದನ್ನು ಕೂಡ ಹಾಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು. ನಾನು ಯಾವಾಗೂ ಯಾಕೆ ಹಾಕಲ್ಲ ಅಂತಂದ್ರೆ ಇವಾಗೆಲ್ಲ ಚಿನ್ನದ ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ ಏನಾಗ್ಬಿಟ್ಟಿದೆ ಅಂದ್ರೆ ಕಳ್ತನಗಳು ಜಾಸ್ತಿ ಆಗ್ಬಿಟ್ಟಿದೆ. ಹಾಗಾಗಿ ನಾನು ಯಾವಾಗೂ ಫ್ಯಾನ್ಸಿದೇ ಹಾಕೊಂಡಿರ್ತೀನಿ. ನೋಡಿ ಈ ರೀತಿ ಬರುತ್ತೆ ಡಿಸೈನು. ಸೊ ತುಂಬಾ ಚೆನ್ನಾಗಿದೆ. ಇದು ಒಂದು. ಸೊ ನೆಕ್ಸ್ಟು ಡೌಟ್ ಅಷ್ಟೇ ಇದ್ದಿದ್ದು, ಅದನ್ನ ತೋರಿಸಿದೀನಿ. ಸೊ ಈಗ ಸ್ಯಾರಿ ಕಲೆಕ್ಷನ್ನ ತೋರಿಸ್ತೀನಿ. ಫಸ್ಟ್ನೇದಾಗಿ ಈ ಸ್ಯಾರಿ ಅಂತೂ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ, ಈ ರೀತಿ ಬರುತ್ತೆ ಈ ಸ್ಯಾರಿ. ಆರೆಂಜ್ ವಿತ್ ಪಿಸ್ತಾ ಗ್ರೀನ್ ಕಾಂಬಿನೇಷನ್ ಇರುತ್ತೆ. ಇದು ಮಟ್ಕ ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾರೆ. ಸೊ ಇದು ನಮ್ಮ ಶಾಪಲ್ಲಿ ನಾನು ಹಾಕಿದ್ದೆ, ಅವಾಗ ನಾನು ಇದನ್ನ ತಗೊಂಡು ಎತ್ತಿಟ್ಟಿದ್ದೆ. ಅಲ್ಲೇ 2 ಮಂತ್ಸ್ ಆಗಿತ್ತು ಎತ್ತಿಟ್ಟು. ಸೊ ಈಗ ಇದನ್ನ ನಾನು ನಾಳೆ ಬೆಳಗ್ಗೆ ಹಾಕೊಂಡು ಹೋಗ್ತೀನಿ ಊರಿಗೆ. ಅಕ್ಕರ ಮನೆಗೆ ಹೋಗ್ತಾ ಇದ್ದೀನಲ್ವಾ ಜಾತ್ರೆಗೆ, ಹಾಗಾಗಿ ಈ ಸೀರೆನ ಹಾಕೊಂಡು ಹೋಗ್ತಾ ಇದ್ದೀನಿ. ಈ ಸೀರೆಗೆ ಬ್ಲೌಸ್ ಸ್ಟಿಚಿಂಗ್ ಮಾಡಿರೋದು ಯಾವ ರೀತಿ ಅಂತಂದ್ರೆ, ಇವಾಗೆಲ್ಲ ಮಧುಬಾಲ ಡಿಸೈನ್ ಅಂತ ಹೇಳ್ಬಿಡ್ತೇನೆ, ಟ್ರೆಂಡಿಂಗ್ ಆಗೋಗಿದೆ. ಸೊ ಆ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದನ್ನ ನಾಳೆ ವೇರ್ ಮಾಡ್ದೆ ನಾನು ತೋರಿಸ್ತೀನಿ ನಿಮ್ಗೆ. ಸೊ ನೋಡಿ ಈ ರೀತಿ ಇದು ಹಿಂದೆ ಈ ರೀತಿ ಇಟ್ಕೊಂಡು ಡೀಪ್ನ, ಸೊ ಇಲ್ಲಿ ನೋಡಿ ಈ ರೀತಿ ಕ್ಲೋಸ್ ಇದೆ. ಮುಂದೆ ಬಂದ್ಬಿಟ್ಟು ಈ ರೀತಿ ಮಧುಬಾಲ ಡಿಸೈನ್ ಬರುತ್ತೆ. ಇದನ್ನ ಹಾಕೊಂಡಾಗ ನಿಮಗೆ ಐಡಿಯಾ ಬರುತ್ತೆ ಯಾವ ರೀತಿ ಇರುತ್ತೆ ಅಂತ. ಈ ರೀತಿ ಮಧುಬಾಲ ಡಿಸೈನ್ ಮಾಡ್ಕೊಂಡು ಮತ್ತೆ ಬೊಫ್ ಇಟ್ಟಿದ್ದೀನಿ. ನನಗೆ ಆಲ್ರೌಂಡ್ ಎಲ್ಲ ಬೊಫಿಟ್ಟೆ ಸ್ಟಿಚ್ ಮಾಡಿದ್ದೀನಿ. ಸೊ ನೋಡಿ ಈ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾಳೆ ನಾನು ನಿಮ್ಗೆ ಖಂಡಿತ ತೋರಿಸ್ತೀನಿ, ಓಕೆನಾ? ಸೊ ಇದಕ್ಕೆ ಇದು ಬ್ಲೌಸ್ ಬಂದಿತ್ತು. ಸೊ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಇದನ್ನ ನೀವು ಹಿಂದಿನ ಒಂದು ವಿಡಿಯೋಗಳಲ್ಲಿ ಚೆಕ್ ಮಾಡಿದ್ರೆ ಖಂಡಿತ ಸಿಗುತ್ತೆ. ಸೊ ನೋಡಿ ಇದು ಬಾಟಲ್ ಗ್ರೀನ್ಗೆ ಇದು ಪಿಂಕ್ ಕಲರ್. ಇದಂತೂ ಇವಾಗ ಹೆವಿ ಟ್ರೆಂಡಿಂಗ್ ಆಗಿರುವಂತಹ ಸ್ಯಾರೀಸ್ ಇದು. ಇದನ್ನ ಒಬ್ರು ವೇರ್ ಮಾಡಿ ತೋರಿಸಿದ್ರು. ಅವ್ರ ಹೆಸ್ರೇನಪ್ಪ, ಬಿಗ್ ಬಾಸ್, ನಂಗೆ ಅವ್ರ ಹೆಸರು ಗೊತ್ತಾಗ್ತಾ ಇಲ್ಲ. ಅವಾಗಿನಿಂದ ಇದು ಟ್ರೆಂಡಿಂಗ್ ಆಯ್ತು ಸ್ಯಾರಿ. ಆಕ್ಚುಲಿ ಗ್ರೀನ್ ಇದಾವೆ ನನ್ನ ಹತ್ರ, ಈ ಪಿಂಕ್ ಕಾಂಬಿನೇಷನ್ ಇರ್ಲಿಲ್ಲ, ಅದನ್ನ ತಗೊಂಡೆ. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ರೀತಿ ಬಫ್ ಇಟ್ಟು, ಅದಕ್ಕೂ ಈ ರೀತಿ ಬಫು, ಬ್ಯಾಕ್ ಕ್ಲೋಸು. ಆಕ್ಚುಲಿ ಇದು ಇವಾಗೆಲ್ಲ ಟ್ರೆಂಡಿಂಗ್ ಅಲ್ವಾ, ಈ ರೀತಿ ಬಫ್ ಇಟ್ಟಿದ್ದೀನಿ. ಮುಂದೆ ಇದು ಯು ಶೇಪು ನೋಡಿ, ಈ ರೀತಿ ಯು ಶೇಪ್ ಇಟ್ಕೊಂಡಿದ್ದೀನಿ. ನನ್ಗೇನೋ ಗೊತ್ತಿಲ್ಲ, ಮೊನ್ನೆಯಿಂದ ಇದೇ ರೀತಿ ಬ್ಲೌಸ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆಕ್ಚುಲಿ. ಇದನ್ನ ವೇರ್ ಮಾಡಿದಾಗ ತೋರಿಸ್ತೀನಿ. ಇದು ನಾನು ನಾಳೆ ಮಂಗಳವಾರ ಅದನ್ನ ಹಾಕೊಳ್ತೀನಿ, ಇದು ಬುಧವಾರ ಹಾಕೊಳ್ತೀನಿ. ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಲುಕ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಬಳೆ ಮ್ಯಾಚಿಂಗ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ, ತಗೊಂಡ್ ಬಂದೆ ನಾನು ಹೋಗಿ. ಸೊ ಈ ರೀತಿ ಸಿಕ್ತು, ರಸ್ಟ್ ಆರೆಂಜ್ ಸಿಕ್ಕಿದೆ ಬಳೆ ಪಿಂಕ್ ಸ್ಯಾರಿಗೆ, ಇದಕ್ಕೆ ಬಾಟಲ್ ಗ್ರೀನ್ ಸಿಕ್ಕಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಬಳೆ ಕೂಡ. ಆಕ್ಚುಲಿ ತುಂಬಾ ಇಷ್ಟ ಆಯ್ತು. ಇದು ಬಳೆ ನಂದು ಬೇರೆ ಬಳೆ ಇದೆ, ಅದ್ರ ಜೊತೆಗೆ ಹಾಕೊಳ್ತೀನಿ ನಾಳೆ. ಸಂಕ್ರಾಂತಿ ಹಬ್ಬಕ್ಕೆ ಸ್ಟಿಚ್ ಮಾಡ್ಕೊಂಡಿದೀನಿ ನಾನು. ಇದು ಸಂಕ್ರಾಂತಿ ಹಬ್ಬಕ್ಕೆ ಹಾಕೊಳಕ್, ಅದನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇದು ಹಾಫ್ ಅಂಡ್ ಹಾಫ್ ಸ್ಯಾರಿ ಅಂತ ಹೇಳ್ತಾರೆ. ಇದು ನಮ್ಮ ಶಾಪಲ್ಲಿ ಅವೈಲಬಲ್ ಇದೆ. ನಾನು ಮೊನ್ನೆ ಹಿಂದಿನ ವ್ಲಾಗಲ್ಲಿ ನೋಡಿ ತೋರಿಸಿದ್ದೀನಿ. ಸೊ ನೋಡಿ ಈ ರೀತಿ ಬರುತ್ತೆ. ಇದೆಲ್ಲ ಬಂದ್ಬಿಟ್ಟು ಈ ರೀತಿ ಬುಟ್ಟಾಸು, ಲೈನ್ಸ್, ಗೋಲ್ಡ್ ವಿವಿಂಗು. ಇದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ, ಓಕೆನಾ. ನೋಡಿ ಈ ರೀತಿ ತುಂಬಾ ಚೆನ್ನಾಗಿದೆ. ಸೊ ಈ ಸ್ಯಾರಿ ಕೂಡ ನನ್ನ ಹತ್ರ ಶಾಪಲ್ಲಿ ಅವೈಲಬಲ್ ಇದೆ. ಇದರಲ್ಲಿ ಕಲರ್ ಕಾಂಬಿನೇಷನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೂ ಬ್ಲೌಸ್ ಬಂದ್ಬಿಟ್ಟು ನಾನು ಸೇಮ್ ಡಿಸೈನ್ನೇ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸೊ ಬ್ಯಾಕ್ ಮಾತ್ರ ಸಿಂಪಲ್ ಆಗಿ ಇಷ್ಟು ಡೀಪ್ ಕೊಟ್ಕೊಂಡು, ಮುಂದೆ ಈ ರೀತಿ ಯು ಶೇಪ್ ಕೊಟ್ಕೊಂಡು ಎಲ್ಲ ವೇರ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಇದನ್ನೆಲ್ಲ ವೇರ್ ಮಾಡ್ದೆ ನಿಮ್ಗೆ ಖಂಡಿತ ತೋರಿಸ್ತೀನಿ. ಇದಕ್ಕೂ ಬಫ್ ಕೊಟ್ಕೊಂಡಿದ್ದೀನಿ, ಓಕೆನಾ. ಐರನ್ ಮಾಡಕ್ಕೆ ನನಗೆ ಐರನ್ ಬಾಕ್ಸ್ ಇವತ್ತು ಕೆಟ್ಟೋಗ್ಬಿಟ್ಟಿದೆ, ಸೊ ಐರನ್ ಮಾಡಿಲ್ಲ. ಸೊ ನೆಕ್ಸ್ಟ್ ಇನ್ನೇನು ಅದಕ್ಕೆಲ್ಲ ಮ್ಯಾಚಿಂಗ್ ಪೆಟಿಕೋಟ್ಸ್ಗಳು ಎಲ್ಲ ತಗೊಂಡಿದ್ದೀನಿ ಆಲ್ರೆಡಿ ನಾನು. ಸೊ ನೆಕ್ಸ್ಟ್ ನಿಮ್ಗೊಂದು ಬ್ಯೂಟಿಫುಲ್ ಜುಮ್ಕಿ ತೋರಿಸ್ಬೇಕು ನಾನು ಇವತ್ತು. ನೋಡಿ ಇದು ತುಂಬಾ ಫೇವರೇಟ್ ನನಗೆ ಜುಮ್ಕಿ ಅಂತಂದ್ರೆ. ಇದನ್ನ ನಾನು ಆಲ್ರೆಡಿ ಮಾಡಿಸಿ ಈಗ ಒಂದು 3 years, 3.5 years ಆಯ್ತು. ಅವಾಗೆಲ್ಲ ಚಿನ್ನದ ಬೆಲೆ ಕಮ್ಮಿ ಇತ್ತು, ಅವಾಗ ಮಾಡಿಸಿದ್ದೆ ನಾನು ಇದನ್ನೆಲ್ಲ. ಇದೊಂದು ಹಾಕೊಳ್ತೀನಿ ನಾಳೆ. ನೋಡಿ ಕಾಣಿಸ್ತಿದೆ ಅಂತೇಳಿ ಕಮೆಂಟ್ ಮಾಡಿ. ನನ್ಗಂತೂ ತುಂಬಾ ಬ್ಯೂಟಿಫುಲ್, ಇಷ್ಟ ಅಂದ್ರೆ ಇಷ್ಟ, ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆಕ್ಚುಲಿ, ಓಕೆನಾ. ಇದು ಒಂದು ಹಾಕೊಳ್ತೀನಿ. ಸೊ ನೆಕ್ಸ್ಟ್ <laughs> ನೋಡಿ ಎಷ್ಟಿದೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಒಂದು ನಕ್ಲೀಸ್, ಓಕೆನಾ. ಇದನ್ನ ತಗೊಂಡು ಕೂಡ ಈಗ 2.5 ಇಯರ್ಸ್ ಆಯ್ತು ಅಂತ ಅನ್ಸುತ್ತೆ. ಸೊ ಇದನ್ನ ನಮ್ಮೂರಲ್ಲೇ ಮಾಡಿಸಿದ್ದೆ ನಾನು. ನೋಡಿ ಇಲ್ಲಿದೆ ವೆಂಕಟೇಶ್ ಜುವೆಲರ್ಸ್ ಅಂತ ಹೇಳ್ಬಿಟ್ಟು. ಸೊ ಅವರೆಲ್ಲ ತುಂಬಾ ಚೆನ್ನಾಗಿ ಒಡವೆಗಳನ್ನ ಮಾಡ್ಕೊಡ್ತಾರೆ. ನಾವೆಲ್ಲ ಒಡವೆಗಳು ಅವ್ರ ಹತ್ರನೇ ಮಾಡಿಸಿದ್ವಿ. ಈ ಬ್ಯೂಟಿಫುಲ್ ನಕ್ಲೀಸ್ ಮಾಡಿಸಿದೀನಿ ಅವ್ರ ಹತ್ರ. ತುಂಬಾ ಇಷ್ಟ ಆಗಿರೋಂತಹ ನಕ್ಲೀಸ್ ಇದು. ನಾನು ಯೂಟ್ಯೂಬಲ್ಲಿ ಇದನ್ನ ಹಾಕೊಂಡೆ. ನಾನು ಆಕ್ಚುಲಿ ಪ್ರೊಫೈಲ್ಗೆ ಫೋಟೋ ಹಾಕಿರೋದು ನಾನು. ನನ್ನ ಯೂಟ್ಯೂಬಲ್ಲಿ ಪ್ರೊಫೈಲ್ಗೆ ಇದನ್ನೇ ನಾನು ಫೋಟೋ ಹಾಕಿ ನಾನು ಫೋಟೋ ಹಾಕಿರೋದು ಆಕ್ಚುಲಿ. ಇದಕ್ಕೆ ನಾನು ಕಡ್ಡಿ ಹಾಕ್ಸೋಣ ಅಂತ ಅನ್ಕೊಂಡೆ. ಕಡ್ಡಿ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ದಾರನೇ ಹಾಕ್ಸ್ಕೊಂಡಿದ್ದೀನಿ. ದಾರನೇ ಚೆನ್ನಾಗಿರುತ್ತೆ. ಸೊ ಈ ಬ್ಯೂಟಿಫುಲ್ ನಕ್ಲಿಸ್ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇದನ್ನ ನಾಳೆ ನಾನು ವೇರ್ ಮಾಡ್ತಾ ಇದ್ದೀನಿ. ವೇರ್ ಮಾಡಿದಾಗ ಹಾಕೊಂಡಾಗ ಯಾವ ರೀತಿ ಕಾಣಿಸುತ್ತೆ ಅಂತ ಖಂಡಿತ ತೋರಿಸ್ತೀನಿ. ಇದ್ರ ಸೆಟ್ಟು ಲಾಂಗ್ ಸರ ತಗೊಳ್ಳೋಣ ಅಂತ ಅನ್ಕೊಂಡೆ. ಈಗ ಚಿನ್ನದ ಬೆಲೆ ಗೊತ್ತಲ್ವಾ ನಿಮ್ಗೇನೆ, ತುಂಬಾ ಕಾಸ್ಟ್ ಆಗ್ಬಿಟ್ಟಿದೆ. ಈಗ ನಾನು ಇದ್ರ ಲಾಂಗ್ ಸೆಟ್ ತಗೊಳಕ್ ಆಗುತ್ತೆ ಇಲ್ವಾ ನನಗೆ ಗೊತ್ತಿಲ್ಲ. ನೋಡಿ ಈ ರೀತಿ ಇದೆ. ಓಕೆನಾ, ಕಾಣಿಸ್ತಿದ್ಯಾ? ಜೂಮ್ ಆಗಿ ತೋರಿಸಿದೀನಿ ನೋಡಿ. ತುಂಬಾ ಇಷ್ಟವಾಗಿರೋ ಒಂದು ನಕ್ಲಿಸ್ ಅಂತ ಹೇಳ್ಬೋದು ಇದು. ಲಕ್ಷ್ಮಿ ಪೆಂಡೆಂಟು. ಆಕ್ಚುಲಿ ಈ ರೀತಿ ರೆಡ್ ಪಿಂಕು ಕಾಂಬಿನೇಷನ್ ಅಲ್ಲಿ ಈ ತರ ಸ್ಟೋನ್ಸ್ ಇಟ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ ಆಗಿದೆ. ಇದು ನಂದ ಒಂದು ಜ್ಯುವೆಲರ್ ಕಲೆಕ್ಷನ್ಸು. ಇದು ನಾಳೆ ನನ್ನ ಪ್ರಿಪ್ರೇಷನ್ ಆಗಿರುತ್ತೆ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಬ್ಯಾಗಿಗೆ ಜೋಡಿಸ್ಕೊಳ್ಳೋದಷ್ಟೇನೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ ಎಲ್ಲ ನಾಳೆಯಿಂದ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿ ನೀವು ವ್ಲಾಗ್ನ ಸ್ಕಿಪ್ ಮಾಡ್ದಲೇ ನೋಡಿ. ನಮ್ಮ ಊರಲ್ಲಿ ಜಾತ್ರೆ ಯಾವ ರೀತಿ ಮಾಡ್ತಾರೆ ಅಂತ ಖಂಡಿತ ನಿಮ್ಗೆ ತೋರಿಸ್ಕೊಡ್ತೀನಿ. ಮತ್ತೆ ನನ್ನ ಫ್ಯಾಮಿಲಿನೆಲ್ಲ ತೋರಿಸ್ಕೊಡ್ತೀನಿ. ಸೊ ನಾಳೆಯಿಂದ ತುಂಬಾ ಚೆನ್ನಾಗಿರುತ್ತೆ. ಕಂಟಿನ್ಯೂಸ್ ಆಗಿ ವ್ಲಾಗ್ ಹೋಗ್ತಾ ಇರುತ್ತೆ, ನೋಡ್ತಾ ಇರಿ, ಓಕೆನಾ? ನನಗೆ ಒಬ್ರು ಕಸ್ಟಮರು 15 ಬ್ಲೌಸ್ ಕೊಟ್ಟಿದ್ದಾರೆ ಸ್ಟಿಚ್ ಮಾಡಕ್ಕೆ ಅಂತ ಹೇಳಿದ್ದೆ ಗೊತ್ತಾ ನಿಮ್ಗೆ. ನಿನ್ನೆ ಮೊನ್ನೆ ವ್ಲಾಗ್ ಅಲ್ಲಿ ಚೆಕ್ ಮಾಡಿ ನೋಡಿ. ಸೊ ನಾನು 15 ಬ್ಲೌಸ್ ಸ್ಟಿಚ್ ಮಾಡಾಗಿದೆ. ಇದು ಸ್ಯಾರೀಸು ಒಂದು 15 ಸ್ಯಾರಿಲಿ ಇದರಲ್ಲಿ ನನ್ನ ಹತ್ರ ತಗೊಂಡಿರೋದು 10 ಸ್ಯಾರಿ ನನ್ನ ಹತ್ರನೇ ತಗೊಂಡಿರೋದೇ ಆಗಿರುತ್ತೆ. ಸೊ ಇನ್ನು 5 ಸ್ಯಾರಿ ಮಾತ್ರ ಅವ್ರು ಬೇರೆ ಕಡೆ ತಗೊಂಡಿದ್ರಂತೆ. ಸೊ ನನ್ನ ಹತ್ರ ಇವರು ಮಿನಿಮಮ್ 2 ವರ್ಷದಿಂದ ಪರ್ಚೇಸ್ ಮಾಡ್ತಿದ್ದಾರೆ, 2 ವರ್ಷದಿಂದ ಸ್ಟಿಚಿಂಗ್ ಮಾಡಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದಕ್ಕೆ ಪಾಲು ಜಿಗ್ಜಾಗು ಲೈನಿಂಗು ಎಲ್ಲ ನಾನೇ ಮಾಡಿದೀನಿ ನೋಡಿ. ಇಷ್ಟು ಸ್ಯಾರೀಸು ತುಂಬಾ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನನ್ನ ಹತ್ರನೇ ಅವರು ಸುಮಾರು ಸರಿ ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ, ಸುಮಾರು ಸರಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಅವ್ರ ಪ್ರೀತಿಗೆ ನಾನು ಏನ್ ಹೇಳೋದಂತ ಗೊತ್ತಿಲ್ಲ. ಖಂಡಿತ ನನ್ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡವ್ರು ಸ್ಟಿಚಿಂಗ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ನಿನ್ನ ಶಾಪಲ್ಲಿ ಬಿಟ್ರೆ ನನ್ಗೆ ಎಲ್ಲೂ ಕಂಫರ್ಟಬಲ್ಲೇ ಇಲ್ಲ ಅಂತ ಹೇಳಿ ತಗೊಳ್ತಾರೆ. ಸೊ ನೋಡಿ ಇಷ್ಟೊಂದು ಸ್ಯಾರೀಸ್ಗಳು ಆಲ್ರೆಡಿ ಪಾಲು ಜಿಗ್ಜಾಗು ಲೈನಿಂಗ್ ಎಲ್ಲ ಮಾಡಿದೀನಿ. ಸೊ ಇದೆಲ್ಲ ಬ್ಲೌಸ್ ಆಗಿರುತ್ತೆ ನೋಡಿ, ಇದೆಲ್ಲ ಬ್ಲೌಸು ನಾನು ಇದನ್ನೆಲ್ಲ ಸ್ಟಿಚ್ ಮಾಡಿರೋದು ಆಕ್ಚುಲಿ. ನೋಡಿ ಈ ರೀತಿ ನಾನು ಆಲ್ರೆಡಿ ಒಂದೊಂದು ತೋರಿಸಿದೀನಿ ನಿಮ್ಗೆ. ನೋಡಿಲ್ಲ ಅಂತಂದ್ರೆ ಒಂದ್ಸರಿ ವ್ಲಾಗ್ ಅಲ್ಲಿ ಚೆಕ್ ಮಾಡಿ. ಸೊ ನೋಡಿ ಈ ತರ ಎಲ್ಲ ಒಂದೇ ಡಿಸೈನ್, ಅವ್ರು ಏನು ಬೇರೆ ಡಿಸೈನ್ ಸ್ಟಿಚ್ ಮಾಡಂತ ಹೇಳೋದೇ ಇಲ್ಲ ನನ್ಗೆ. ಒಂದೇ ತರ ಡಿಸೈನ್ಸ್ ನ ಸ್ಟಿಚ್ ಮಾಡಿರ್ತೀನಿ ಅಷ್ಟೇನೇನೆ. ನೋಡಿ ಇಷ್ಟು ಸ್ಯಾರೀಸು. ಸೊ ಅವ್ರಿಗೆ thanks ಹೇಳ್ತೀನಿ ನಾನು. ಇಷ್ಟೆಲ್ಲ ಇರುತ್ತೆ. ಅವರು ನನ್ನ ಹತ್ರ ಸ್ಟಿಚ್ ಮಾಡ್ಸಿರೋ ಬ್ಲೌಸಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಇದೆಲ್ಲ ನನ್ನ ಹತ್ರನೇ ತಗೊಂಡಿದ್ದಾರೆ. Thank you, thank you so much ಅವ್ರಿಗೆ. ಈ ವಿಡಿಯೋ ಮುಖಾಂತರ ಅವ್ರಿಗೆ ತುಂಬಾ thanks ಹೇಳ್ತೀನಿ. ಈ ವಿಡಿಯೋ ನೋಡಿದ್ರೆ ನಿಮ್ಗೆ thank you, thank you so much, ಓಕೆನಾ?
ಸೊ ಇನ್ನೆಲ್ಲ ಜೋಡಿಸ್ಕೊಂಡಿದ್ದಾಯ್ತು. ಹಾಗೆ ಶಾಪಿಂಗ್ ಕೂಡ ಒಂದು ಪ್ರಮೋಷನ್ ಇತ್ತು, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ಇನ್ನು ನೈಟ್ ಆಯಿತು. ನೈಟ್ ಆದ ತಕ್ಷಣ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಬೆಳಗ್ಗೆ 5 ಗಂಟೆ ಬಸ್ಸಿಗೆ ನಾನು ಹೋಗ್ಬೇಕಾಗುತ್ತೆ. ಸೊ ಒಂದು 4 ಗಂಟೆಗೆಲ್ಲ ಎದ್ರೆ ನಾನು ರೆಡಿಯಾಗಿ ಹೋಗ್ಬೋದು ಅಂತ ಹೇಳ್ಬಿಟ್ಟು ಸ್ಯಾರಿ ಮತ್ತು ಪೆಟಿಕೋಟು, ಬಳೆಗಳು, ಮತ್ತು ನನ್ನ ಜುವೆಲರ್ಸು ಎಲ್ಲ ನೀಟಾಗಿ ಇಲ್ಲೇ ಇಟ್ಕೊಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇಟ್ಕೊಂಡ್ರೆ ಬೇಗ ರೆಡಿಯಾಗಿ ಹೋಗ್ಬೋದು ಅಂತ. ಸೊ ನೋಡಿ, ಈ ರೀತಿ ರೆಡಿ ಆಗಿದ್ದೀನಿ. ಏನು ಗೊತ್ತಾ, ಇವತ್ತು ತುಂಬಾ ಲೇಟ್ ಆಯಿತು. ನಾನು 3 ಗಂಟೆಗೆ 3:30ಗೆ ಅಲಾರಾಮ್ ಇಟ್ಟರೆ ಅದು 4:30ಗೆ ಅಲಾರಾಮ್ ಕೂಡ ಒಂದ್ಸರಿ ಇಟ್ಟಿದ್ದೆ. ಅದು ಹೊಡ್ಕೊಂಡಿದ್ನೆಲ್ಲ ನಾನು ಪದೇ ಪದೇ ಆಫ್ ಮಾಡಿ ಆಫ್ ಮಾಡಿ ಮಲ್ಕೊಂಡಿದ್ದೀನಿ. ನಾನು 4:30 ಆಗಿತ್ತು ಇದ್ದಾಗ. ಬರೇ ಒಂದು ಎಷ್ಟು ಒಂದು 35 ನಿಮಿಷದಲ್ಲೇ ಬೇಗನೆ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆದೆ. ಸೊ ಇನ್ನೇನು ಮನೇಲಿ ಸುಮ್ಮನೆ ಒಂದು ಬೇಗನೆ ಟೈಮ್ ಆಗಿತ್ತಲ್ವ ಬಸ್ಸಿಗೆ ಒಂದು ಶೂಟ್ ಮಾಡ್ಕೊಂಡೆ. ನೋಡಿ, ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ಆಲ್ರೆಡಿ ನಾನು. ಇನ್ನೂ ಕತ್ಲಿತ್ತು. 5:20ಕ್ಕೇನೋ ಬಸ್ ಸ್ಟಾಪಿಗೆ ಬರುತ್ತಾ ಬಸ್ಸು, ಗೌರ್ಮೆಂಟ್ ಬಸ್ಸು. ಸೊ ಅದೇ ಬಸ್ಸೇನೆ ಬೇಗ 7, 7:15ಗೆಲ್ಲ ಪಾವಗಡಕ್ಕೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ತುಮಕೂರಿಂದ ಹೊರಟೆ ನಾನು. ಸೊ ಸಖತ್ತು ಚಳಿ ಇತ್ತು. ನಾನು ಕೂಡ ಇನ್ನು ಸಿಂಪಲಾಗೆ ಮನೆಗೆ ಹೋಗಿ ಇನ್ನೇನು ರೆಡಿ ಆಗೋದು ಅಲ್ಲ, ಆಲ್ರೆಡಿ ಎಲ್ಲ ಜಾತ್ರೆಗೆ ರೆಡಿಯಾಗಿರ್ತಾರೆ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲೇನೆ ರೆಡಿ ಮಾಡಿಕೊಂಡು ಹೋದೆ. ಸೊ ಸಖತ್ತು ಚಳಿ ಇತ್ತಂದ್ರೆ ಚಳಿ ಇತ್ತು. ನಾನು ಜರ್ಕಿನ್ ಹಾಕೊಂಡು ಒಂದು ಶಾಲ ಹಾಕೊಂಡು ಹೋಗ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಜಾತ್ರೆ. ಮುಂದಿನ ಒಂದು ವಿಡಿಯೋಗಳು ಯಾರು ಮಿಸ್ ಮಾಡಬೇಡಿ, ನೋಡಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಹುದು. ಸೊ ಈ ರೀತಿ ಇತ್ತು ಇವತ್ತಿನ ಒಂದು ವ್ಲಾಗ್ ಅಂತಾನೆ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಅಂಡ್ ಶೇರ್ ಕಮೆಂಟ್ ಮಾಡಿ. ಹಾಗೇನೆ ನಂದು ಯಾವ ಸೀರೆ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಯಾವ ಜ್ಯುವೆಲರ್ಸ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಒಳ್ಳೊಳ್ಳೆ ವ್ಲಾಗ್ಸ್ನ ಕೊಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ರೆ ನಾನು ಒಳ್ಳೊಳ್ಳೆ ವ್ಲಾಗ್ಸ್ನ ಕೊಡಬಹುದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇನೆ. ಇನ್ನು ನಮ್ಮೂರಿಗೆ ಹೋಗೋಕ್ಕೆ ನಮ್ಮ ತುಮಕೂರಿಂದ ನಮ್ಮೂರಿಗೆ ಮಿನಿಮಮ್ ಅಂತಂದ್ರು ಕೂಡ ಒಂದು 3 ಅವರ್ ಬೇಕಾಗುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ. Thank you.